ಸ್ಫಟಿಕ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಸಿಕ್ಕರೂ ಕೂಡ ಏನಂತಂದ್ರೆ ಇದರಲ್ಲಿ ಆಂಟಿಸೆಪ್ಟಿಕ್ ಮತ್ತು ಆಸ್ಟ್ರಿಂಜೆಂಟ್ ಎರಡೂ ಗುಣಗಳು ಇದರಲ್ಲಿ ಕಂಡುಬರುತ್ತವೆ. ಸ್ಫಟಿಕ ಓರಲ್ ಹೆಲ್ತ್ಗೆ ಅಂದ್ರೆ ಬಾಯಿಯ ಆರೋಗ್ಯಕ್ಕೂ ತುಂಬಾನೇ ಒಳ್ಳೆಯದು. ಒಸಡಿನಿಂದ ರಕ್ತಸ್ರಾವ ಆಗುತ್ತಿದ್ರೆ ಇದನ್ನು ಬಳಸಿದ್ರೆ ರಕ್ತಸ್ರಾವ ಕಡಿಮೆ ಆಗುತ್ತೆ. ಸ್ಫಟಿಕ ಬಾಯಿಯ ದುರ್ವಾಸನೆ ತಡೆಗಟ್ಟುತ್ತೆ. Journal of clinical and diagnostic ರಿಸರ್ಚ್ನಲ್ಲಿ ಒಂದು ಅಧ್ಯಯನದ ವರದಿ ಪ್ರಕಾರ ಸ್ಫಟಿಕದ ನೀರಿನಿಂದ ಮೌತ್ ವಾಶ್ ಮಾಡಿಕೊಂಡ್ರೆ ನಮ್ಮ ಬಾಯಿಯ ಆರೋಗ್ಯ ಸುಧಾರಿಸುತ್ತೆ. ಹಲ್ಲುಗಳ ಮೇಲೆ ಉಂಟಾಗ್ತಕ್ಕಂಥ ಪ್ಲೇಕ್ ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ, ಹಲ್ಲುಗಳ ಹೊಳಪು ಹೆಚ್ಚುತ್ತೆ. ಸ್ಫಟಿಕ ವಿಶ್ವದ ಶಕ್ತಿಶಾಲಿ ಡಿಯೋಡ್ರೆಂಟ್ ಅಂತ ಕೂಡ ಹೇಳ್ಬೋದು. ಸ್ಫಟಿಕ ಒಳ್ಳೆಯ ಸುಗಂಧ ಹೊಂದಿಲ್ಲ, ಆದ್ರೂ ಕೂಡ ಏನಂತಂದ್ರೆ ನಮ್ಮ ಶರೀರದಿಂದ ದುರ್ಗಂಧ ಹೊರಬರಲು ಬಿಡಲ್ಲ. ಸ್ಫಟಿಕದ ಕಲ್ಲನ್ನು ನೀರಿನಲ್ಲಿ ಅದ್ದಿ ನಾವೇನ್ ಮಾಡ್ಬೇಕು, ಅಂಡರ್ ಆರ್ಮ್ಸ್ನಲ್ಲಿ ಉಜ್ಜಿದ್ರೆ ಇದು ನ್ಯಾಚುರಲ್ ಡಿಯೋಡ್ರೆಂಟ್ ಆಗಿ ಕೆಲಸ.